ಪ್ರೀತಿಯ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಸ್ವಾಗತ. ಇಂದು ನಾವು ನಾಲ್ಕನೇ ಅಧ್ಯಾಯವಾಗಿರುವ ವರ್ಗ ಸಮೀಕರಣಗಳು, ಆ ಅಧ್ಯಾಯದ ಬಗ್ಗೆ ನಾವೇನು ಮಾಡೋಣ ಇಂದು ಪೂರ್ಣವಾಗಿ ತಿಳಿದುಕೊಳ್ಳೋಣ. ನೋಡ್ರಿ, ವರ್ಗ ಸಮೀಕರಣಗಳು. ವರ್ಗ ಸಮೀಕರಣಗಳು ಈಗಾಗಲೇ ನೀವು 9ನೇ ತರಗತಿಯಲ್ಲಿ ಹಾಗೂ 8ನೇ ತರಗತಿಯಲ್ಲಿ ಕಲಿತಿದ್ದೀರಿ. ಏನು ವರ್ಗ ಸಮೀಕರಣಗಳು ಅಂತಂದ್ರ, ನಾವು ಯಾವ ವರ್ಗ ಸಮೀಕರಣಗಳು ಅನ್ಬೇಕು ಅಂತಂದ್ರ, ಇಲ್ಲೊಂದು ಸ್ವಲ್ಪ ಮಾಹಿತಿ ಪೀಠಿಕೆ ಇದೆ. ಆ ಪೀಠಿಕೆ ಪ್ರಕಾರ ನೋಡ್ಕೊಂತ ಬರೋಣ. ಇಲ್ಲಿ ನೋಡ್ರಿ, ವರ್ಗ ಸಮೀಕರಣಗಳು ಹಂಗಂದ್ರೆ ಏನು? ವರ್ಗ ಸಮೀಕರಣ ಅಂತಂದ್ರ P of x is equal to 0 ರೂಪದ, ನೋಡ್ರಿ, ಪಿ ಆಫ್ ಎಕ್ಸ್ ಎಂಬುದು 0 ರೂಪದ, ಪಿ ಆಫ್ ಎಕ್ಸ್ ಎಂಬುದು ಮಹತ್ತಮ ಘಾತ 2, ಮಹತ್ತಮ ಘಾತ 2 ಹೊಂದಿರುವ ಬಹುಪದೋಕ್ತಿ ಆಗಿರುವ ಯಾವುದೇ ಸಮೀಕರಣ ವರ್ಗವನ್ನು, ಸಮೀಕರಣವನ್ನು ಏನಂತ ಕರಿತೀವಿ? ವರ್ಗ ಸಮೀಕರಣ ಅಂತ ಕರಿತೀವಿ. ಉದಾಹರಣೆಗೆ P of x is equal to x square plus 2x plus 3 is equal to 0. ಇದಕ್ಕೆ ಅಂತ ಕರಿತೀವಿ? ವರ್ಗ ಸಮೀಕರಣ ಅಂತ ಕರಿತೀವಿ. ಈ ವರ್ಗ ಸಮೀಕರಣ ಅನ್ಬೇಕು ಅಂತಂದ್ರ ಕೆಲವಿಷ್ಟು ನಿಯಮಗಳದ. ನಿಯಮಗಳು: ಬಹುಪದೋಕ್ತಿಯನ್ನು ಸೊನ್ನೆಗೆ ಸಮೀಕರಿಸಿದರೆ, ನೋಡ್ರಿ, ಯಾವುದೇ ಒಂದು ಬಹುಪದೋಕ್ತಿ ಇರಲಿ, ಅದು ಬಹುಪದೋಕ್ತಿಯನ್ನು ಸೊನ್ನೆಗೆ ಸಮೀಕರಿಸ್ಬೇಕಂತ. ಈ ಒಂದು ಬಹುಪದೋಕ್ತಿ ಬರ್ಕೊಳ್ಳೋಣ. ಎಕ್ಸ್ ಸ್ಕ್ವೇರ್ ಪ್ಲಸ್ 2x is equal to 0. ಇದೊಂದು ಬಹುಪದೋಕ್ತಿ ಅಥವಾ ದ್ವಿಪದೋಕ್ತಿ. ಈ ಬಹುಪದೋಕ್ತಿಯನ್ನು ಸೊನ್ನೆಗೆ ಸಮೀಕರಿಸಿದಾಗ, ಸೊನ್ನೆಗೆ ಸಮೀಕರಿಸಿದ ನೋಡ್ರಿ, ಸೊನ್ನೆಗೆ ಸಮೀಕರಿಸಿದರೆ ನಮಗೆ ವರ್ಗ ಸಮೀಕರಣ ದೊರೆಯುತ್ತದೆ. ನೋಡ್ರಿ, ಈಗ ಇದಕ್ಕೇನಂತೀವಿ ನಾವು? ವರ್ಗ ಸಮೀಕರಣ ಅಂತ ಕರಿತೀವಿ. ಮುಂದೆ ಪಿ ಆಫ್ ಎಕ್ಸ್ ಎಂಬುದು ವರ್ಗ ಬಹುಪದೋಕ್ತಿ. ನೋಡ್ರಿ, ಇಲ್ಲಿ ಇದೆ ಏನಿದು? ಪಿ ಆಫ್ ಎಕ್ಸ್ ಇದು ಕೇವಲ ಇಷ್ಟೇ, ಎಕ್ಸ್ ಸ್ಕ್ವೇರ್ ಪ್ಲಸ್ 2 ಎಕ್ಸ್ ಅಂತ ಏನಿದೆ ಅಲ್ಲ, ಇದು ಕೇವಲ ಏನು? ಒಂದು ವರ್ಗ ಬಹುಪದೋಕ್ತಿ. ಆದರೆ ಒಂದಾದರೆ P of x is equal to 0 ಎಂಬುದು, ನೋಡ್ರಿ, ಇಲ್ಲಿ ಐತಿ ನೋಡ್ರಿ, P of x is equal to 0 ಎಂಬುದು ಒಂದು ವರ್ಗ ಸಮೀಕರಣ ಆಗುತ್ತದೆ. ಅಂದ್ರ ನಾವು ಯಾವುದೋ ಒಂದು ಬಹುಪದೋಕ್ತಿಯನ್ನು ತೆಗೆದುಕೊಳ್ಳೋಣ. ಎಕ್ಸ್ ಸ್ಕ್ವೇರ್ ಪ್ಲಸ್ 4 ಎಕ್ಸ್ ಪ್ಲಸ್ 1 ಅಥವಾ ಎರಡು x square plus x plus ಒಂದು ಅಥವಾ 10 ಎಕ್ಸ್ ಸ್ಕ್ವೇರ್ ಪ್ಲಸ್ ಒಂದು ಎಕ್ಸ್ ಪ್ಲಸ್ ಎರಡು is equal to, ಇವೆಲ್ಲ ವರ್ಗ ಬಹುಪದೋಕ್ತಿಗಳು. ಆದರೆ ನಾವು ವರ್ಗ ಬಹುಪದೋಕ್ತಿ ಅಂತ ಇವಕ್ಕ ನಾವು ಇದನ್ನೇ ವರ್ಗ ಸಮೀಕರಣ ಅಂತ ಕರಿಬೇಕಪ್ಪ ಅಂತಂದ್ರ ನಾವು ಪ್ರಮುಖವಾಗಿ is equal to zero ಅಂತ ಬರಿಬೇಕು. ಇದ್ರ ಮುಂದೆ is equal to zero ನೋಡ್ರಿ, ಇಲ್ಲಿ is equal to ಆಯ್ತಾ, ಇದ್ರ ಮುಂದೆ ಜೀರೋ ಬರೆದ್ರೆ ಇದೇನಾಯ್ತು? ವರ್ಗ ಸಮೀಕರಣ ಆಯ್ತು. ಅದೇ ರೀತಿ ಇದ್ರ ಮುಂದೆ ಜೀರೋ ಬರೆದ್ರೆ ವರ್ಗ ಸಮೀಕರಣ ಅಂತ ಆಯ್ತು. ಅದೇ ರೀತಿ ಇದ್ರ ಮುಂದೆ ಒಂದು ಜೀರೋ ಬರೆದ್ರೆ ವರ್ಗ ಸಮೀಕರಣ ಅಂತ ಆಯ್ತು. ಈ ವರ್ಗ ಸಮೀಕರಣ ಆಗ್ಬೇಕಪ್ಪ ಅಂತಂದ್ರ ನಮ್ಗೆ ಇಲ್ಲೊಂದಿಷ್ಟು ಲಕ್ಷಣಗಳನ್ನು ಬರ್ತಾವ. ವರ್ಗ ಸಮೀಕರಣದ ಲಕ್ಷಣಗಳು ಅದ ನೋಡ್ರಿ. ವರ್ಗ ಸಮೀಕರಣದ ಲಕ್ಷಣಗಳು. ಒಂದನೇ ಲಕ್ಷಣ, ವರ್ಗ ಸಮೀಕರಣಗಳು ಒಂದು ಚರಾಕ್ಷರವನ್ನು ಹೊಂದಿರ್ತವೆ. ನೋಡ್ರಿ, ಇಲ್ಲಿ ಏನ್ ಹೇಳ್ತಾರ? ವರ್ಗ ಸಮೀಕರಣದ ಲಕ್ಷಣಗಳಲ್ಲಿ ಮೊದಲನೇ ಲಕ್ಷಣ ವರ್ಗ ಸಮೀಕರಣ ಅದ, ಹೌದಾ? ಇಲ್ಲಿ ವರ್ಗ ಸಮೀಕರಣ ಅದ, ಇಲ್ಲಿ ವರ್ಗ ಸಮೀಕರಣ ಅದ, ಇಲ್ಲಿ ವರ್ಗ ಸಮೀಕರಣ ಅದ. ಈ ವರ್ಗ ಸಮೀಕರಣದಲ್ಲಿ ಚರಾಕ್ಷರ ಕೇವಲ ಒಂದೇ ಚರಾಕ್ಷರವನ್ನು ಹೊಂದಿರ್ತಾವ. ಹಂಗಂತಂದ್ರ ಇಲ್ಲಿ ಯಾವುದೇ ಕಾರಣಕ್ಕೂ ಎರಡೆರಡು ಚರಾಕ್ಷರಗಳು ಬರುವುದಿಲ್ಲ. ಉದಾಹರಣೆಗೆ ಎಕ್ಸ್ ಆಗಿರ್ಲಿ, ವಾಯ್ ಆಗಿರ್ಲಿ, ಇವೆರಡು ಕೂಡಿ ಬರಂಗಿಲ್ಲ. ಬಂದ್ರ ಎಕ್ಸೇ ಬಂದಿರ್ತದ, ಇಲ್ಲಂತಂದ್ರ ವಾಯ್ನೇ ಬಂದಿರ್ತದ. ಆದ್ರೆ ಎರಡು ಕೂಡಿ ಇಲ್ಲಿ ಬರುವುದಿಲ್ಲ. ಇನ್ನು ಎರಡನೇ ಲಕ್ಷಣ, ಚರಾಕ್ಷರದ ಗರಿಷ್ಠ ಘಾತ ಎರಡನ್ನು ಹೊಂದಿರುವ ಒಂದು ಸಮೀಕರಣವಾಗಿದೆ. ನೋಡ್ರಿ, ಇಲ್ಲಿ ಅದ ನೋಡ್ರಿ, ಚರಾಕ್ಷರದ ಗರಿಷ್ಠ ಘಾತ ಎರಡನ್ನು ಹೊಂದಿರುವ, ಇಲ್ಲಿ ಅದ ನೋಡ್ರಿ, ಎಕ್ಸ್ ಸ್ಕ್ವೇರ್, ಎರಡು ಎಕ್ಸ್ ಸ್ಕ್ವೇರ್, 10 ಎಕ್ಸ್ ಸ್ಕ್ವೇರ್. ಈ ಎರಡು ಏನಂತ ಚರಾಕ್ಷರದ ಘಾತ ಎರಡು ಬರ್ತದಲ್ಲ, ಚರಾಕ್ಷರದ ಘಾತ ಕೇವಲ ಎರಡು ಬಂದಿದ್ರ ಮುಂದೆ ಏನಾಗಿರ್ಬೇಕು? ಚರಾಕ್ಷರಗಳಾಗಿರ್ಬೇಕು. ಅಥವಾ ಮುಂದೆ ಸ್ಥಿರಾಂಕ ಮತ್ತು ಒಂದು ಚರಾಕ್ಷರ ಬಂದಿರಬಹುದು, ಅಥವಾ ಬರದೇನೂ ಇರಬಹುದು. ಆದರೆ ನಾವು ಕೊಟ್ಟಂತಹ ಸಮೀಕರಣದಲ್ಲಿ ಗರಿಷ್ಠ ಘಾತವೇ ಎರಡು ಆಗಿರ್ಬೇಕು. ಅದಕ್ಕೆ ಏನಂತ ಕರಿತೀವಿ? ವರ್ಗ ಸಮೀಕರಣ ಅಂತ ಕರಿತೀವಿ. ಇನ್ ಮೂರನೇದು ಏನ್ ಹೇಳ್ತಾರೆ ನೋಡ್ರಿ, ವರ್ಗ ಸಮೀಕರಣದ ಆದರ್ಶ ರೂಪ. ವೆರಿ ಇಂಪಾರ್ಟೆಂಟ್ ಇದು, ವರ್ಗ ಸಮೀಕರಣದ ಆದರ್ಶ ರೂಪ. ನೋಡ್ರಿ, ಇದರ ಆದರ್ಶ ರೂಪ ಏನದ? A x square plus b x plus c is equal to zero. ನೆನಪಿಡ್ಬೇಕಂತ ವಿಷಯ ಇದು. A x square plus b x plus c is equal to zero ಆಗಿರುತ್ತದೆ. ನೋಡ್ರಿ, ಮುಂದೆ ಬರೆದು ಇಲ್ಲಿ ಎ ಎಂಬುದು, ಇಲ್ಲಿ ಏನದಲ್ಲ ಇದು, ಇದು ಎ ಎಕ್ಸ್ ಸ್ಕ್ವೇರ್ನ ಸಹಗುಣಕ. ಎಕ್ಸ್ ಸ್ಕ್ವೇರ್ನ ಇಲ್ಲ ಅದ ನೋಡ್ರಿ, ಎಕ್ಸ್ ಸ್ಕ್ವೇರ್ನ ಸಹಗುಣಕ. ಏನು ಎಕ್ಸ್ ಸ್ಕ್ವೇರ್ನ ಸಹಗುಣಕ ಅಂತಂತಂದ್ರ ಈ ಎಕ್ಸ್ ಸ್ಕ್ವೇರ್ ಅನ್ನು ಎ ಗುಣಿಸ್ತಾ ಇದೆ, ಎಕ್ಸ್ ಸ್ಕ್ವೇರ್ ಅನ್ನು ಎ ಗುಣಿಸ್ತಾ ಇದೆ. ಅದೇ ರೀತಿ ಬಿ ಯು ಎಕ್ಸ್ ನ ಸಹಗುಣಕ. ಇಲ್ಲೇನ್ ಬಿ ಅದಲ್ರಿ, ಇದು ಎಕ್ಸ್ ನ ಸಹಗುಣಕವಾಗಿದೆ. ಅದೇ ರೀತಿ ಸಿ ಇಲ್ಲಿ ಒಂದು ಚರಾಕ್ಷರ ಅಲ್ಲ, ಸಿ ಏನಾಗ್ಯದ? ಒಂದು ಸ್ಥಿರಾಂಕವಾಗಿದೆ. ಸಿ ಏನಾಗ್ಯದ ಇಲ್ಲಿ? ಸ್ಥಿರಾಂಕವಾಗಿದೆ. ಅದೇ ರೀತಿ ಇಲ್ಲಿ ಎ ಆಯ್ತು, ಬಿ ಆಯ್ತು, ಸಿ ಆಯ್ತು. ಈ ಎ ಬಿ ಸಿಗಳು ವಾಸ್ತವ ಸಂಖ್ಯೆಗಳು ಅಂತ ಹೇಳ್ತಾರ. ವಾಸ್ತವ ಸಂಖ್ಯೆಗಳು ಅಂತಂದ್ರ ಆಲ್ರೆಡಿ ಗೊತ್ತ ನಿಮ್ಗೆ, ಯಾವ ವಾಸ್ತವ ಸಂಖ್ಯೆಗಳು ಅಂತೀವಿ? ಧನ ಪೂರ್ಣಾಂಕಗಳು, ಋಣ ಪೂರ್ಣಾಂಕಗಳು, ಭಾಗಲಬ್ಧ ಸಂಖ್ಯೆಗಳು ಹಾಗೂ ವಾಸ್ತವ ಸಂಖ್ಯೆ ಹಾಗೂ ಸ್ವಾಭಾವಿಕ ಸಂಖ್ಯೆಗಳು ಎಲ್ಲವನ್ನು ಒಳಗೊಂಡಿರುವ ಒಂದು ಗಣಕ್ಕೆ ಅಂತ ಕರಿತೀವಿ, ವಾಸ್ತವ ಸಂಖ್ಯೆಗಳು ಅಂತಿರ್ತೀವಿ. ಇಲ್ಲಿ ಹೇಳ್ತಾರೆ ನೋಡ್ರಿ, ಒಂದು ಪ್ರಮುಖವಾದಂತ ವಿಷಯ ಎಲ್ಲಿ ಐತಿ ನೋಡ್ರಿ. A is not equal to zero. A ಏನಾಗಿರಬಾರ್ದು ಇಲ್ಲಿ? ಝೀರೋ ಆಗಿರಬಾರದು. ಇಲ್ಲಿ ಎ ಝೀರೋ ಆಗಿತ್ತು ಅಂತಂದ್ರ ಏನಾಗ್ತದ ಅಂತ ಅನ್ನಕ್ ನೋಡ್ರಿ. ಇಲ್ಲಿ ನಮಗೇನದ ಆದರ್ಶ ರೂಪ? A x square plus b x plus c is equal to zero ಅಂತದ, ಹೌದಾ? A x square plus b x plus c is equal to zero ಅಂತದ. ಇಲ್ಲಿ ನಾವು ಎನ ಬೆಲೆ ಝೀರೋ ಎಂದು ತೆಗೆದುಕೊಂಡೆವು. ನಾವಿಲ್ಲಿ ಏನ್ ಹೇಳಿದೇವಿ? A is not equal to zero ಅಂತ ಹೇಳಿದೆ, ಹೌದಾ? ಈ ರೀತಿ ಇದ್ದಾಗ ನಾವು ಝೀರೋ ಎಂದು ತೆಗೆದುಕೊಂಡೇವು ಅಂತಂದ್ರ ಇಲ್ಲಿ ನೋಡ್ರಿ, ಎ ಬೆಲೆ zero into x square plus b x plus c is equal to zero, ಹೌದಾ? ಇಲ್ಲಿ ಯಾವುದೇ ಒಂದು ಸಂಖ್ಯೆಯನ್ನು ಅಥವಾ ಯಾವುದೇ ಬೇಕಾದಂತ ಒಂದು ಸಂಖ್ಯೆಯನ್ನು ಝೀರೋ ಇಂದ ಗುಣಿಸಿದಾಗ ಬರುವಂತಹ ಉತ್ತರ ಏನಾಗಿರ್ತದೆ? ಝೀರೋನೇ ಆಗಿರ್ತದೆ, ಹೌದಾ? ಇಲ್ಲಿ ಪ್ಲಸ್ ಪ್ಲಸ್ ಈ b of x, b of x plus c ಕ c is equal to zero. ಇಲ್ಲಿ ಬೆಲೆನೇ ಇಲ್ಲ ಅಂತಂದ್ರೆ ಬರೆಯುವಂತ ಅವಶ್ಯಕತೆ ಇರುವುದಿಲ್ಲ. B x plus c is equal to zero. ನೋಡ್ರಿ, ಇದು ನೀವು ಆಲ್ರೆಡಿ ಹಿಂದಿನ ತರಗತಿಯಲ್ಲಿ ಬಹುಪದೋಕ್ತಿಗಳ ಅಧ್ಯಾಯದಲ್ಲಿ ಕಲ್ತಿರ್ತೀರಿ. ಚರಾಕ್ಷರ ಘಾತ ಒಂದು ಇತ್ತು ಅಂದ್ರ ಇದಕ್ಕ ಏನಂತ ಕರಿತೀವಿ? ರೇಖಾತ್ಮಕ ಸಮೀಕರಣ, ರೇಖಾತ್ಮಕ ಸಮೀಕರಣ, ರೇಖಾತ್ಮಕ ಸಮೀಕರಣ ಅಂತ ಕರಿತೀವಿ, ಹೌದಾ? ನಮಗ್ ಬರಬೇಕಾದದ್ದು ಯಾವುದು? ವರ್ಗ ಸಮೀಕರಣ ಬರಬೇಕಾಗಿತ್ತು. ನಮಗ್ ಬರಬೇಕಾದದ್ದು ವರ್ಗ ಸಮೀಕರಣ. ಆದ್ರೆ ಇಲ್ಲಿ ಬರುವಂತದ್ದು ಯಾವುದು? ರೇಖಾತ್ಮಕ ಸಮೀಕರಣ. ಆದ್ದರಿಂದ ಅದಕ್ಕೆ ಏನಂತೀವಿ ನಾವು? A is not equal to zero ಅಂತ ಕರಿತೀವಿ. ಇದು ಇನ್ನು ನಾಲ್ಕನೇದು, ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ಚರಾಕ್ಷರದ ಘಾತಗಳು ಇಳಿಕೆ ಕ್ರಮದಲ್ಲಿರುವಂತೆ ಪದಗಳನ್ನು ಬರೆಯಲಾಗುತ್ತದೆ. ನೋಡ್ರಿ, ಚರಾಕ್ಷರದ ಘಾತಗಳು ಅಂತ ಅನ್ಕೊಂಡು ಏನಿಲ್ಲಿ 10 ಎಕ್ಸ್ ಸ್ಕ್ವೇರ್ ಪ್ಲಸ್ 2 ಎಕ್ಸ್, ಉದಾಹರಣೆ ಇವು ಅಲ್ಲ, ಉದಾಹರಣೆಗಳು.
10 ಎಕ್ಸ್ ಸ್ಕ್ವೇರ್ ಪ್ಲಸ್ 2 ಎಕ್ಸ್ ಪ್ಲಸ್ 1 is equal to 0. ಅದೇ ರೀತಿ 40 ಎಕ್ಸ್ ಸ್ಕ್ವೇರ್ ಪ್ಲಸ್ 3 ಎಕ್ಸ್ ಪ್ಲಸ್ 1 is equal to 0, ಇದೊಂದು ಉದಾಹರಣೆ. ಇನ್ನು ಮೈನಸ್ 4 x square plus x plus 10 is equal to 0, ಇದೊಂದು ಉದಾಹರಣೆ. ಅದೇ ರೀತಿ ಇನ್ minus minus x square plus x is equal to 0, ಇದೊಂದು ಉದಾಹರಣೆ. ನೋಡ್ರಿ, ಇಲ್ಲಿ ಚರಾಕ್ಷರದ ಘಾತಗಳನ್ನು ನಾವು ಪರಿಗಣಿಸಿದಾಗ ಇಲ್ಲಿ ಚರಾಕ್ಷರದ ಘಾತಗಳು ಯಾವ ರೀತಿ ಇದೆ ಅಂತಂತಂದ್ರೆ ನೋಡ್ರಿ, ಎರಡಿದೆ. ಇಲ್ಲಿ ಏನೂ ಇಲ್ಲ ಅಂದ್ರೆ ಏನಿರ್ತದೆ? ಒಂದಿರ್ತದೆ. ಎರಡು, ಒಂದು, ಮುಂದೆ ಶೂನ್ಯ ಎಂಬುದು ಬರೋದು, ಹೌದಾ? ಇಲ್ಲಿ ಏನಾಯ್ತು? ಇಳಿಕೆ ಕ್ರಮದಲ್ಲಿ. ಇಲ್ಲಿ ರೀತಿ ನೋಡ್ರಿ, ಎರಡು, ಇಲ್ಲಿ ಏನೂ ಇಲ್ಲ ಅಂದ್ರೆ ಒಂದ್ ಇರ್ತದೆ, ಇಳಿಕೆ ಕ್ರಮದಲ್ಲಿ. ಇಲ್ಲಿ ನೋಡ್ರಿ, ಎರಡದ, ಒಂದು, ಇಲ್ಲಿ ಎರಡದ, ಒಂದು. ನಾವು ಈ ರೀತಿ ವರ್ಗ ಸಮೀಕರಣಗಳನ್ನು ಇಳಿಕೆ ಕ್ರಮದಲ್ಲಿ ಪದಗಳನ್ನು ಬರೆಯಲಾಗುತ್ತದೆ ಅಂತ ನೋಡಿ. ಈ ಅಧ್ಯಾಯದಲ್ಲಿ ನೀವು ಪ್ರಮುಖವಾಗಿ ಏನೇನ್ ನೆನಪು ಇಟ್ಬೇಕಪ್ಪ ಅಂತಂದ್ರ, ಇಲ್ಲಿ 9ನೇ ತರಗತಿಯಲ್ಲಿ ನೀವು 8 ನಿತ್ಯ ಸಮೀಕರಣಗಳನ್ನು ಅಧ್ಯಯನ ಮಾಡಿರ್ತೀರಿ. ಅದರಲ್ಲಿ ಪ್ರಮುಖವಾಗಿ ನಾವು ಇಲ್ಲಿ ಒಂದು 5 ಸಮೀಕರಣಗಳದಾವ. ಈ 5 ಸಮೀಕರಣಗಳು ಈ ಅಧ್ಯಾಯದಲ್ಲಿ ಪ್ರಮುಖವಾಗಿರುವುದರಿಂದ ನೀವು ನೆನಪಿಡಲೇಬೇಕಾದಂತ ಅನಿವಾರ್ಯ ಇರುವುದರಿಂದ ಇಲ್ಲಿ ನೋಡ್ರಿ, ಮೊದಲನೇ ಸಮೀಕರಣ A plus bracket A plus B bracket square A square plus B square plus 2 A B, ಇದು ಸಮೀಕರಣ ಒಂದನೇದ್ದು. ಇನ್ನು A minus B, A square plus B square minus 2 A B ಎರಡನೇ ಸಮೀಕರಣ. A plus B bracket cube ಅಂದ್ರ A cube plus B cube plus 3 A B in the bracket A plus B. ನಾಲ್ಕನೇ ಸಮೀಕರಣ A minus B cube, A cube minus B cube minus 3 A B in bracket A minus B. ಐದನೇ ಸಮೀಕರಣ A plus B A minus B. ಈ ಸಮೀಕರಣದ ನಿತ್ಯ ಸಮೀಕರಣ ಏನಾಗ್ತದಪ್ಪ ಅಂತಂದ್ರೆ A square minus B square. ಇವು ಪ್ರಮುಖವಾಗಿ ನೀವು ನೆನಪಿಡಬೇಕಾದಂಥ ವಿಷಯ. ಇಲ್ಲಿ ನಾವು ಯಾವ್ಯಾವ ಸಂದರ್ಭದಲ್ಲಿ ನಾವು ವರ್ಗ ಸಮೀಕರಣ, ಯಾವ್ಯಾವ ಸಂದರ್ಭದಲ್ಲಿ ನಾವು ಎಂಥ ಪದಗಳನ್ನು ವರ್ಗ ಸಮೀಕರಣ ಅಂತ ಕರಿತೀವಿ ಅಂತಂತಂದ್ರ ಅದು ಒಂದ್ ಸ್ವಲ್ಪ ನಿಮ್ಗೆ ಗೊತ್ತಿರ್ಬೇಕಾದಂತ ವಿಷಯ. ಇಲ್ಲಿ ನೋಡಿ, ನಾವು ಯಾವ ಸಂದರ್ಭದಲ್ಲಿ ಎಂಥ ಪದಗಳನ್ನು ವರ್ಗ ಸಮೀಕರಣ ಅಂತ ಕರಿಬೇಕು ಅಂತಂದ್ರ ನೋಡ್ರಿ, ಉದಾಹರಣೆಗೆ ಎರಡು x square plus x plus one is equal to zero. ಇದು ವರ್ಗ ಸಮೀಕರಣ ಹೌದೋ ಇಲ್ಲೋ ಅಂತಂದ್ರೆ ಹೌದು. ಅದೇ ರೀತಿ ಮೈನಸ್ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಎಕ್ಸ್ ಇದು ವರ್ಗ ಸಮೀಕರಣ ಹೌದೋ ಇಲ್ಲೋ ಅಂತಂದ್ರೆ ಹೌದು, ಇದು ವರ್ಗ ಸಮೀಕರಣ ಆಗಿದೆ. ನೀವು ಕೇಳ್ಬೋದು, ಸರ್ ಇಲ್ಲಿ ಸಂಖ್ಯೆನೇ ಇಲ್ಲಲ್ರಿ, ನಡೀತೈತಿ. ಇಲ್ಲಿ ನಮ್ಗೆ ಆಲ್ರೆಡಿ ನಾವು ರೂಲ್ಸ್ ಕಲ್ತಿದ್ದೀವಿ, ಎನ ಬೆಲೆ ಏನಾಗಿರಬಾರದು? ಝೀರೋ ಆಗಿರಬಾರದು. ಇಲ್ಲಿ ಬಿ ನ ಬೆಲೆ ಝೀರೋ ಆಗಿರಬಹುದು, ಸಿ ನ ಬೆಲೆ ಝೀರೋ ಆಗಿರಬಹುದು, ಅಥವಾ ಕೊಡದೆ ಹೋಗಬಹುದು. ಈ ರೀತಿ ಇದ್ದಾಗ ಇಲ್ಲಿ ನಮ್ಗೆ ಸಿ ನ ಬೆಲೆ ಕೊಟ್ಟಿಲ್ಲ, ಅದ್ರ ಬೆಲೆ ಝೀರೋ ಆಗಿರ್ತದೆ. ಅದೇ ರೀತಿ ಮೈನಸ್ ಎರಡು x square is equal to zero, ಇದು ಪ್ರಮುಖವಾದದ್ದು. ಇಲ್ಲಿ ನಾವು ಮೈನಸ್ ಎರಡು ಎಕ್ಸ್ ಸ್ಕ್ವೇರ್ ಇದು ವರ್ಗ ಸಮೀಕರಣ ಹೌದೋ ಇಲ್ಲೋ ಅಂತ ಹೇಳಿದಾಗ ಇಲ್ಲಿ ನೋಡ್ರಿ, ಇದು ಕೂಡ ವರ್ಗ ಸಮೀಕರಣ ಆಗಿದೆ. ನೋಡ್ರಿ, ಇಲ್ಲಿ ಎನ ಬೆಲೆ ಮೈನಸ್ ಎರಡು, ಬಿ ನ ಬೆಲೆ ಝೀರೋ, ಸಿ ನ ಬೆಲೆ ಝೀರೋ, ಇವೆರಡೂ ಕೊಟ್ಟಿಲ್ಲ ಅಂತಂದ್ರೆ ನಾವು ಝೀರೋ ತೆಗೆದುಕೊಳ್ಳಬಹುದು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಹಾಗಾದ್ರೆ ಇನ್ನು ಕೆಲವೊಂದಿಷ್ಟು ಉದಾಹರಣೆಗಳನ್ನ ನೋಡ್ಕೊಳ್ಳೋಣ. ಮೈನಸ್ 10 ಎಕ್ಸ್ ಸ್ಕ್ವೇರ್ ಪ್ಲಸ್ ಎರಡು x is equal to zero, ಇದು ವರ್ಗ ಸಮೀಕರಣ ಹೌದಿಲ್ಲ ನೋಡ್ರಿ. ಅದೇ ರೀತಿ ಕೇವಲ x plus x square plus one is equal to zero ಎಂಬುದಾದಿಲ್ಲ ನೋಡ್ರಿ, ಇದು ಕೂಡ ವರ್ಗ ಸಮೀಕರಣ ಹೌದು, ಇದು ಕೂಡ ವರ್ಗ ಸಮೀಕರಣ ಹೌದು. ಇನ್ನ ಇದು ವರ್ಗ ಸಮೀಕರಣ ಹೌದು ಇಲ್ಲೋ ಅಂತ ನೋಡಿದಾಗ, ಇದು ವರ್ಗ ಸಮೀಕರಣ ಹೌದೋ ಇಲ್ಲ ಅಂತ ನೋಡಿದಾಗ ಇದು ವರ್ಗ ಸಮೀಕರಣ ಆಗುವುದಿಲ್ಲ, ಆಗುವುದಿಲ್ಲ. ಕಾರಣ ಇಲ್ಲಿ ನಮಗೇನು ಬರ್ಬೇಕಂತಿದೆ, ಕೇವಲ ಎಕ್ಸ್ ನ ಘಾತ ಎರಡು ಬರಬೇಕು, ಚರಾಕ್ಷರಗಳಾಗ್ಲಿ ಮುಂದೆ ಅಕ್ಷರಗಳಾಗ್ಲಿ ಏನಾದ್ರೂ ಬರ್ಬೋದು. ಇಲ್ಲಿ ಸರ್ ನೀವು ಇಲ್ಲಿ ಎರಡು ಬಂದದಲ್ರಿ ಅಂತ ಕೇಳ್ಬೋದು, ಆದರೆ ಚರಾಕ್ಷರದ ಘಾತ ಮೂರು ಅಂತ ಬಂದಿದೆ. ಲಕ್ಷ್ಯ ಇಲ್ಲಿರ್ಬೇಕು. ಇಲ್ಲಿ ಚರಾಕ್ಷರದ ಘಾತ ಮೂರು ಬಂದಿದೆ ಅಂತಂದ್ರೆ ನಮಗ್ ಬರ್ಬೇಕಾದದ್ದು ಈ ಸೂತ್ರದಲ್ಲಿ a x square plus b x plus c is equal to zero ಈ ರೀತಿ ಬರ್ಬೇಕಾಗಿತ್ತು. ನಾವು ಕೇವಲ ಏನ್ ಬರ್ಬೇಕಂತ ನಾವು ಲಕ್ಷಣಗಳು ಕಲ್ತಿದ್ದೇವೆ ನೋಡ್ರಿ, ವರ್ಗ ಸಮೀಕರಣ ಲಕ್ಷಣಗಳನ್ನ ನೋಡ್ರಿ, ಇಲ್ಲ ಅದ ನೋಡ್ರಿ. ವರ್ಗ ಸಮೀಕರಣದ ಆದರ್ಶ ರೂಪ a x square plus b x ರೂಪದಲ್ಲಿ ಇರುತ್ತದೆ, ಆಗಿರುತ್ತದೆ. ಹೌದಾ? ಇಲ್ಲಿ ಘಾತ ಕೂಡ ಕರೆ ಚರಾಕ್ಷರದ ಗರಿಷ್ಠ ಘಾತ ಎರಡನ್ನು ಹೊಂದಿರುವ ಒಂದು ಸಮೀಕರಣವಾಗಿದೆ. ಇಲ್ಲಿ ಚರಾಕ್ಷರದ ಗರಿಷ್ಠ ಘಾತ ಎಷ್ಟಂದ್ರೆ ನೋಡ್ರಿ, ಇಲ್ಲಿ ಮೂರದ. ಸೊ ಇದರಿಂದ ನಾವ್ ಇದಕ್ಕೇನಂಗಿಲ್ಲ, ವರ್ಗ ಸಮೀಕರಣ ಅನ್ನೋದಿಲ್ಲ.
ಸರಿ, ಹಾಗಿದ್ರ ಇದಕ್ಕೆ ಅನ್ನೋದಿಲ್ಲ ಅಂತ ಕರಿತೀವಿ. ಈಗ ಇನ್ನೊಂದು ನೋಡೋಣ. ಎಕ್ಸ್ ನ ಘಾತ 1/2 ಪ್ಲಸ್ ಎಕ್ಸ್ ನ ಘಾತ 2 ಪ್ಲಸ್ 10 is equal to 0. ಹಾಗಾದ್ರೆ ಇದು ವರ್ಗ ಸಮೀಕರಣ ಹೌದೋ ಇಲ್ಲೋ ಅಂತ ಪರೀಕ್ಷಿಸಿದಾಗ ವಿದ್ಯಾರ್ಥಿಗಳೇ, ಇದು ವರ್ಗ ಸಮೀಕರಣ ಆಗುವುದಿಲ್ಲ. ಇದು ವರ್ಗ ಸಮೀಕರಣ ಆಗುವುದಿಲ್ಲ. ಕಾರಣ ಏನಪ್ಪಾ ಅಂತಂದ್ರ, ಇಲ್ಲಿ ವರ್ಗ ಸಮೀಕರಣ ನಾವು ಮೊದಲಿಗೆ ಬಹುಪದೋಕ್ತಿ ಆಗ್ತದೆ ಇಲ್ಲ ಅಂತ ನೋಡ್ಬೇಕು. ನೋಡ್ರಿ, ಯಾವುದೇ ಒಂದು ಬಹುಪದೋಕ್ತಿ ಆಗ್ಬೇಕಪ್ಪ ಅಂದ್ರ ಯಾವುದೇ ಕಾರಣಕ್ಕೂ ಭಿನ್ನ ರಾಶಿ ರೂಪದಲ್ಲಿ ಯಾವುದೇ ಸಮೀಕರಣವನ್ನು ಬರೆಯಲು ಸಾಧ್ಯವೇ ಇಲ್ಲ. ಈ ರೀತಿ ಬರೆದ್ರಿ ಅಂದ್ರೆ ಇದಕ್ಕೆ ಏನೇ ಬೆಲೆನೇ ಇಲ್ಲ ಅಂತಂದ್ ರೀತಿ ಕೊಡ್ತೇವೆ. ಸೊ ಆದ್ದರಿಂದ ಇಲ್ಲಿ ಆಲ್ರೆಡಿ ಏನ್ ಬಂದ, ಎಕ್ಸ್ ನ ಘಾತ 1/2 ಅಂತ ಭಿನ್ನರಾಶಿ ರೂಪದಲ್ಲಿ ಅದ. ಹೀಗಾಗಿ ನಾವಿದು ಪೂರಾನೇ ಇದು ಅಲ್ಲ ಅಂತ ಅಂದ ಬಳಕೆ ನಾವು x is equal to 0 ವರ್ಗ ಸಮೀಕರಣ ರೂಪದಲ್ಲಿ ತರ್ಲಿಕ್ಕೆ ಸಾಧ್ಯವೇ ಇಲ್ಲ. ಹೀಗಾಗಿ ಇದೇನದ ವರ್ಗ ಸಮೀಕರಣ ಅಲ್ಲ. ಸರಿ, ಹಾಗಿದ್ರ ನಾವೊಂದಿಷ್ಟು ಕೆಲವೊಂದಿಷ್ಟು ಯಾವ ಯಾವ ವರ್ಗ ಸಮೀಕರಣ ಅಂತೇವಿ, ಯಾವ ರೀತಿಯಲ್ಲಿ ಇದ್ದಾಗ ನಾವು ವರ್ಗ ಸಮೀಕರಣಗಳು ಅನ್ಬಹುದಪ್ಪ ಅಂತಂದ್ರ, ಈಗ ಒಂದು ಉದಾಹರಣೆ ಕೊಡ್ತೀನಿ. X plus 1 is equal to 2 x square x square plus 3. ಇದು ವರ್ಗ ಸಮೀಕರಣ ಹೌದೋ ಇಲ್ಲೋ ಅಂತ ಕೇಳ್ತಾರೆ. ನಿಮ್ಮ ಅಧ್ಯಾಯದಲ್ಲಿ ಕೂಡ ಇದೇ ರೀತಿಯಾಗಿ ಉದಾಹರಣೆಗಳಿದಾವ. ಉದಾಹರಣೆಗಳನ್ನು ಪರಿಗಣಿಸಬೇಕು ವಿದ್ಯಾರ್ಥಿಗಳೇ. ಇಲ್ಲಿ ನೋಡ್ರಿ, ಇದಕ್ಕೆ ನಾವು ಕೇವಲ ನೋಡಿದ ತಕ್ಷಣವೇ ನಾವು ಇದನ್ನು ಹೇಳಲು ಸಾಧ್ಯವಿಲ್ಲ. ತಿಳಿತಾ? ಇದು ಕೇವಲ ನೋಡಿದ ತಕ್ಷಣ ನಾವು ಇದನ್ನು ಹೇಳಲು ಸಾಧ್ಯವಿಲ್ಲ. ಹಾಗಾದ್ರೆ ನಾವು ಇದು ವರ್ಗ ಸಮೀಕರಣ ಆದ ಅಂತ ಹೇಳ್ಬೇಕಪ್ಪ ಅಂತಂದ್ರ ನಾವು ಇದೇನ್ ಮಾಡ್ಬೇಕು, ಬಿಡಿಸ್ಬೇಕು. ಬಿಡಿಸುವಂತ ಸಂದರ್ಭದಲ್ಲಿ ಯಾವ ರೀತಿ ಬಿಡಿಸ್ಬೇಕು ಅನ್ನೋದು ಎಲ್ಲ ವಿದ್ಯಾರ್ಥಿಗಳು ತಿಳ್ಕೊಬೇಕಾದಂತ ವಿಷಯ. ನೋಡ್ರಿ, ಇದು ಯಾವ ರೂಪದಲ್ಲಿ ಇರ್ಬೇಕು ನಮ್ಗ? A x square plus b x plus c is equal to ರೂಪದಲ್ಲಿ ಇತ್ತು ಅಂತಂದ್ರೆ ಕೇವಲ ನಾವು ಅದಕ್ಕೆ ಏನ್ ಕರಿತೀವಿ, ವರ್ಗ ಸಮೀಕರಣ ಅಂತ ಕರಿತೀವಿ. ಹೌದಾ? ಸರಿ, ಹಾಗಿದ್ರೆ ನೋಡೋಣ. ಇನ್ನು ಬಿಡಿಸುವಂತ ಇದು ಮೊದಲೇ ಮಾಡಬೇಕು, ಸಮೀಕರಣವನ್ನು ಬಿಡಿಸ್ಬೇಕು ನಾವು. ನೋಡ್ರಿ, ಇದೇನ್ ಮಾಡೋಣ, 2 ಇಂಟು ಎಕ್ಸ್ 2 x plus into plus plus 2 ಒಂದ್ಲೆ 2. ಅದೇ ರೀತಿ ಇಲ್ಲಿ ಆಲ್ರೆಡಿ ಏನ್ ಮಾಡ್ಯಾರ ಅವರು, ಬರೀ ಇದೇನ್ ಮಾಡ್ಯಾರ, ಸಮೀಕರಣ ರೂಪದಲ್ಲಿ ಇರೋದ್ರಿಂದ ಇದು ಹಂಗೆ ಬರ ಎಕ್ಸ್ ಪ್ಲಸ್ 2 is equal to 3. ನಾವು ಇದು ಸಮೀಕರಣ ಪೂರ್ಣಗೊಳಿಸ್ಬೇಕು ನಾವು. ಹೌದಾ? ಈ ಬಲಭಾಗದಲ್ಲಿರುವಂತಹ ಸಂಖ್ಯೆಗಳನ್ನ ಏನ್ ಮಾಡೋದು? ಎಡಭಾಗಕ್ಕೆ ತರೋದು. ಎಡಭಾಗಕ್ಕೆ ತರೋಣ. ಎರಡು ಎಕ್ಸ್ಗೆ ಎರಡು ಎಕ್ಸ್ ಪ್ಲಸ್ ಎರಡಕ್ಕೆ ಪ್ಲಸ್ ಎರಡು. ಇಲ್ಲಿ ಈ ಸಂಖ್ಯೆ ಈ ಕಡೆ ಬರುವಾಗ ಏನಾಗ್ತದಪ್ಪ ಅಂತಂದ್ರ ಮೈನಸ್ ಆಗ್ತದೆ. ಇಲ್ಲಿ ಪ್ಲಸ್ ಇರೋದ್ರಿಂದ ಈ is equal to ಈ ಕಡೆ ಬರೋ ಮೈನಸ್ ಎಕ್ಸ್ ಸ್ಕ್ವೇರ್ ಅಂತ ಆಯ್ತು. ಈ ಸಂಖ್ಯೆ ಪ್ಲಸ್ ಇರುವುದರಿಂದ ಈ ಕಡೆ ಬಂದ ಬಳಿಕ ಏನಾಗ್ತದೆ? ಮೈನಸ್ ಮೂರು ಅಂತ ಆಯ್ತು. Is equal to 0 ಅಂತ ಬರಿತೀವಿ, ಹೌದಾ? ಇವಾಗ ನೋಡಿ, ಇಲ್ಲಿ ನಾವೇನ್ ಬರಬೇಕು? ನಿಮ್ಗೆ ನಿಯಮ ಹೇಳಿನ, ಚರಾಕ್ಷರಗಳು ಇಳಿಕೆ ಕ್ರಮದಲ್ಲಿ ಬರಬೇಕು. ನೋಡ್ರಿ, ಇಲ್ಲಿ ಎಕ್ಸ್ ಸ್ಕ್ವೇರ್, ಇಲ್ಲಿ ಚರಾಕ್ಷರ ಘಾತ ಎರಡದ, ಇದು ಮೊದಲಿಗೆ ಬರೆಯೋಣ, ಮೈನಸ್ ಎಕ್ಸ್ ಸ್ಕ್ವೇರ್ ಬರೆದ್ವಿ. ಆಮೇಲೆ ಚರಾಕ್ಷರದ ಘಾತ ಒಂದು ಇರುವಂತೆ ನೋಡ್ಬೇಕು. ಪ್ಲಸ್ ಇಲ್ಲಿ ಅದ ನೋಡ್ರಿ, ಚರಾಕ್ಷರದ ಘಾತ ಒಂದು, ಎರಡು ಎಕ್ಸ್. ನೋಡ್ರಿ, ಇಲ್ಲಿ ಪ್ಲಸ್ ಎರಡದ, ಪ್ಲಸ್ ಮೂರದ, ಪ್ಲಸ್ ಎರಡು ಮೈನಸ್ ಮೂರ, ಸಾರಿ ಮೈನಸ್ ಮೂರ. ಇದರಲ್ಲಿ ಯಾವುದು ದೊಡ್ಡ ಸಂಖ್ಯೆ ಇರ್ತದಲ್ಲ ಅದಕ್ಕೆ ನೋಡ್ಬೇಕು. ಮಂದಿ ದೊಡ್ಡ ಸಂಖ್ಯೆ ಮೂರದ, ದೊಡ್ಡ ಸಂಖ್ಯೆಗೆ ಚಿಹ್ನೆ ಯಾವ್ದದ? ಮೈನಸ್, ಮೈನಸ್ ಬರೀ. ಹಾಗಾದ್ರೆ ಮೂರರಲ್ಲಿ ಎರಡನ್ನು ಕಳೆದ್ರೆ ಒಂದು ಅಂತ ಬಂತು, is equal to 0. ಇದು ಇವಾಗ ಆದರ್ಶ ರೂಪದಲ್ಲಿ ಅದ ಇಲ್ಲಿ ನೋಡ್ರಿ. ಈ ವರ್ಗ ಸಮೀಕರಣ ಆದರ್ಶ ರೂಪದಲ್ಲಿ ಅದ ಇಲ್ಲಿ ನೋಡ್ರಿ, ಇದೆ. ಎಕ್ಸ್ ಸ್ಕ್ವೇರ್ನ ಘಾತ ಎರಡಿದೆ, ಎಕ್ಸ್ನ ಘಾತ ಒಂದಿದೆ, ಇಲ್ಲಿ ಏನಾದ್ರು ಸಿ ನ ಘಾತ, ಸಿ ನ ಬೆಲೆ ಒಂದ್ ಅಂತ ಇದೆ. ಹಾಗಾದ್ರೆ ಇದು, ಆದ್ದರಿಂದ ಇದು ವರ್ಗ ಸಮೀಕರಣ ಆಗಿದೆ. ಇದು ವರ್ಗ ಸಮೀಕರಣ ಆಗಿದೆ ವಿದ್ಯಾರ್ಥಿಗಳೇ. ಇದನ್ನು ಮುಂದಿನ ಭಾಗ ಮುಂದಿನ ತರಗತಿಯಲ್ಲಿ ಅಭ್ಯಾಸ 4.1 ಬಿಡಿಸೋದ್ರ ಮೂಲಕ ಮುಂದಿನ ಅಧ್ಯಾಯವನ್ನು ನೋಡೋಣ. ಧನ್ಯವಾದಗಳು.